ಅರೆ ಬಚ್ಚೋ, ಇಧರ್ ಮತ್ ಜಾओ, ಇಧರ್ ಹಿ ಖೇಲೋ, ಇಧರ್ ಹಿ ಖೇಲೋ, ಹಾ ಇಧರ್ ಹಿ ಖೇಲೋ. ಕಪ್ಪೆ ಕರ ಕರ ತುಪ್ಪ ಜಿಲಿ ಜಿಲಿ, ಮಾವಿನ ವಾಟೆ ಮರದಲ್ಲಿ ಕೋಟೆ, ಹದ್ದಿನ ಕೈಯಲ್ಲಿ ಸುದ್ದಿ ಕಳಸಿ, ಕಾಗೆ ಕೈಯಲ್ಲಿ ಕಂಕಣ ಕಟ್ಟಿಸಿ, ನಳಿನಿ ಕೈಯಲ್ಲಿ ನಗಾರಿ ಹೊಡಿಸಿ, ಸಣ್ಣಿ ಮದುವೆ ಶನಿವಾರ, ಊಟಕ್ಕೆ ಬನ್ನಿ ಬುಧವಾರ. ಅರೇ ಯಾವ್ದಪ್ಪ ಈ ಹಾಡು ಅಂತ ಅನ್ನತ್ತೀರೇನ್ರಿ? ಹಾ ಇದೇ ರೀ, ಇದು ನಮ್ಮ ನೈಂಟಿ ಎಸ್ ಕಿಡ್ಸ್ ಮಕ್ಕಳ ಒಂದು ಫೇವ್ರೆಟ್ ಸಾಂಗ್ ಅಂತಾನೆ ಹೇಳ್ಬೋದು. ನಮ್ಮ ಮೂರನೇ ಕ್ಲಾಸ್ ಇಲ್ಲ ಒಂದನೇ ಕ್ಲಾಸಲ್ಲಿ ಈ ಪದ್ಯ ಇತ್ತು ಅನಿಸ್ತದೆ ನಮಗೆ. ನಂಗೆ ಅಷ್ಟೊಂದಾಗಿ ನೆನಪಿಲ್ಲ, ಆದರೆ ಈ ಪದ್ಯ ನೆನಪದ. ಏನಂದ್ರೆ ಇವತ್ತಿನ ಒಂದು ವಿಡಿಯೋ ವಿಶೇಷ ಏನಂದ್ರೆ, ನಾವು ನೈಂಟಿ ಎಸ್ ಕಿಡ್ಸ್ ಅಂದರೆ ನೈಂಟಿ ಎಸ್ ಜನ್ರೇಷನ್ ಅವರು ಹೆಂಗಿದ್ವಿ, ಹೆಂಗೆಲ್ಲ ಜೀವನ ಮಾಡ್ತಿದ್ವಿ ಅವಾಗ, ಅವಾಗ ನಮ್ದು ಎಂಜಾಯ್ಮೆಂಟ್ ಹೆಂಗೆಂಗಿತ್ತು ಅಂತ ಹೇಳಿ ಒಂದಿಷ್ಟು ಮಾತುಕತೆ ಆಡ್ಬೇಕು ಅನ್ಕೊಂಡಿವ್ರಿ. ಈ ಹಾಡು ಕೇಳಿದ ಕೂಡಲೇ ನಿಮಗೂ ನಿಮ್ಮ ಹಳೆ ನೆನಪುಗಳು ಬರ್ಲಾತ್ತವತ್ತ ಅನ್ಕೋತೀನಿ ರೀ. ಯಾರಿಗೆಲ್ಲ ಹಳೆ ನೆನಪುಗಳಿದ್ವು ಅಂದರೆ ನಿಮ್ಮ ಒಂದು ಬಾಲ್ಯದ ಜೀವನ ಹೆಂಗಿತ್ತು ಅಂತ ಹೇಳಿ ಕಮೆಂಟ್ನಾಗ ತಿಳಿಸ್ರಿ. ಈ ವಿಡಿಯೋ ನೋಡಿ ವಿಡಿಯೋ ನೋಡಿ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿರಿ, ಮತ್ತು ಕಮೆಂಟ್ ಮಾಡಿರಿ, ಮತ್ತು ಆದಷ್ಟು ನಿಮ್ಮ ಒಂದು ಸ್ನೇಹಿತರ ಜೊತೆ ಶೇರ್ ಮಾಡಿರಿ ಅಂತ ಹೇಳ್ತೀನಿ ರೀ. ಬರ್ರಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಅರೆ ಲಕ್ಷ್ಮಿ, ನಿಮ್ದಕ್ಕೆ ಮಗಳು ನೋಡು ಎಷ್ಟು ಚಂದಿಗೆ ಆಡ್ತೈತೆ ಆಟ ಅಲ್ಲ. ಇದು ಮಕ್ಕಳಿಗೆ ಸ್ಕೂಲಿಗೆ ರಜೆ ಕೊಟ್ಬಿಡ್ತಪ್ಪ, ನನಗಂತೂ ಅಷ್ಟೇ ಸಾಕಾಗ್ಬಿಟ್ಟಿತ್ತು ನೋಡು. ದಿನಾಲು ಅದು ಏನು ಟಿಫಿನ್ ಡಬ್ಬಿ ಕಟ್ಟಬೇಕು, ಮತ್ತು ಅವಕ್ಕೆ ಹೋಮ್ವರ್ಕ್ ಮಾಡಿಸು, ಅಯ್ಯೋ ರಾಮ ರಾಮ ಸಾಕಾಗಿ ಬಿಟ್ಟಿತ್ತು. ಅಲ್ಲಾಗೆ ಬೇಡ್ಕೊತ ಇದ್ದೆ ಯಾವಾಗ ಸೂಟಿ ಕೊಡುತ್ತೋ ಅಂತ. ಹೌದುವಾ ಬಾನು, ನನಗೂ ಹಾಗೆ ಆಗಿತ್ತು ನೋಡುವ, ಸಾಕು ಸಾಕಾಗ್ಬಿಟ್ಟಿತ್ತು. ಅದ್ರಾಗ ಅದ್ರಾಗಂತೂ ಆ ಟಿಫನ್ ಡಬ್ಬಿ ಕಟ್ಟೋದಲ್ಲ, ಅದು ಅಂತೂ ಭಾಳ ಭಾಳ ತಲೆ ತಿನ್ನೋ ಕೆಲಸ ನೋಡುವ ಯವ್ವ. ನನಗರ ಯಾಕಾರ ಸಾಲಿಗೆ ಹೋಗ್ತಾರಪ್ಪ ಯಪ್ಪ ಅಂತ ಅನ್ಸ್ಬಿಟ್ಟಿತ್ತು. ಸುಮ್ಮ ಸರ್ಕಾರ ಸಾಲಿಗೆ ಹೋದ್ರ ಬಿಸಿ ಊಟ ಕೊಡ್ತಾರ, ಅಲ್ಲೇ ಉಣ್ತಾರ. ಈ ಪ್ರೈವೇಟ್ ಸಾಲಿಗೆ ಹಾಕಿ ಏನೋ ಹೇಳ್ತಾರಲ್ಲ ಅದು, ಸಾಕು ಸಾಕು ಅನ್ಸ್ಬಿಟ್ಟಿತ್ತು ನನಗರ. ಮತ್ತ ನಿಂದೇನ ವನಜಾ ಕತಿ? ಹಾಂ, ನಿನ್ನ ಮಕ್ಕಳು ಹೆಂಗವ ಏನು ಕತಿ? ಸೊ ಸಾಲಿ ಎಲ್ಲ ಮುಗೀತು, ಸುಟ್ಟಿ ಕೊಟ್ಟಾರ ಏನಿಲ್ಲ? ಅಯ್ಯ ದೇವ್ರ, ನನಗೂ ಅದೇ ಕತಿ ಬಾರವ ಯವ್ವ. ಈಗಿನ ಮಕ್ಕಳದೇ ಕತಿನೇ ಹಂಗೆ ಅದ, ನಂದು ನಿಂದು ಅಂತಲ್ಲ, ಈಗಿನ ಎಲ್ಲ ಮಕ್ಕಳ ಕತಿನೇ ಹಂಗೆ ಅದ. ಹ್ಞೂ ನಂದೂ ಅದೇ ನೋಡುವ, ನನ್ನ ಮಕ್ಕಳದು ಸ ಸುಟ್ಟಿ ಕೊಟ್ಟರು ನೋಡು, ನಿನ್ನ ಸುಟ್ಟಿ ಕೊಟ್ಟರು, ಉಗಾದಿ ಹಬ್ಬ ಬತ್ತಲ್ಲ ಬತ್ತ ಸುಟ್ಟಿ ಕೊಟ್ಟರು. ಏನು ಸಾಕು ಸಾಕಾಗೈತೆ ಬಿಡುವ ನನಗೂ. ಅದು ಏನು ಸ್ನ್ಯಾಕ್ಸ್ ಅಂತ, ಟಿಫಿನ್ ಡಬ್ಬಿ ಅಂತ, ಮತ್ತು ಅದ್ರಾಗ ಬೇರೆ ಅವ್ರು ಏನು ಹೇಳ್ತಾರಲ್ಲ ಡಬ್ಬಿ ಅದೇ ಕಟ್ಬೇಕತ್ವ. ಅಲ್ಲ ನಮ್ಗೇನು ಇಷ್ಟ ಅದು ಅಡುಗೆ ಮಾಡಂಗಿಲ್ಲ, ನಮ್ಮ ಮಕ್ಕಳಿಗೆ ಏನು ಇಷ್ಟ ಅದು ಉಣಂಗಿಲ್ಲ. ಇದು ಒಂದು ಒಂದು ವಾರ ಒಂದೊಂದು ದಿನ ಇದೇ ಉಣ್ಬೇಕಂತ ಅದೇ ಕಟ್ಬೇಕಂತ. ಎಲ್ಲಿಂದ ತಂದೆ ಯವ್ವ ತಾಯಿ ಇವೆಲ್ಲ ಏನು ಹೊಸ ಹೊಸ ರೂಲ್ಸ್ ಬಂದಾವ ಈಗರ, ಸಾಕಾಗೈತೆ ಬಿಡವ. ನಮ್ಮ ಕಾಲದಾಗ ಏನು ಹಿಂಗಿದ್ದಿತ್ತಲ್ವ ಯವ್ವ? ಅರೆ ಮಂಜ, ನೀವು ಸಹಿಗೆ ಹೇಳಿದ್ರಿ ನೋಡ್ರಿ. ಅಲ್ಲ ನಮ್ಮದಕ್ಕೆ ಬಚ್ಪನ್ ಬೇ ಬಚ್ಪನ್ದಾಗೆ ನಾವು ಎಷ್ಟು ಚಂದಾಗೆ ಇದ್ವಿ. ಇವಾಗ ನೋಡಿ ಹೆಂಗಿದೆ ಮಕ್ಕಳಿಗೆ, ಸ್ವಲ್ಪನೂ ಏನು ಸ್ವಾತಂತ್ರ್ಯ ಅನ್ನೋದೇ ಇಲ್ಲ. ಅವು ಏನು ಮಾಡಬೇಕಂದ್ರು ಎಲ್ಲದಕ್ಕೂ ಅಪ್ಪ ಅಮ್ಮನೇ ಕೇಳಬೇಕು, ಮತ್ತು ಸ್ಕೂಲಲ್ಲಿ ಟೀಚರ್ಸ್ಗೆ ಕೇಳಬೇಕು. ಟೀಚರ್ಸ್ ಕುಂತ್ಕೊ ಅಂದರೆ ಕುಂತ್ಕೋಬೇಕು, ನಿಂತ್ಕೊ ಅಂದರೆ ನಿಂತ್ಕೋಬೇಕು. ಮತ್ತು ಅವು ಮನೆಗೆ ಬಂದಮೇಲೆ ನಾವು ಓದು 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 ಅಂತ ಹೇಳ್ತೀವಿ, ಅವು ಆಟ ಆಡೋಕ್ಕೆ ಹೋಗೋದಿಲ್ಲ.
ಕರೆ ಬಾಯವ್ವ, ಅದೇನಂತಿ ಖರೆ ಅದ ನೋಡು. ಪಾಪ ಏನೋ ಅಂತಾರಲ್ಲ, ಅವ್ರ ಜೀವನಾನೇ ಅಲ್ಲ ಬಿಡು ಅದು ಜೀವನ. ಏನು ಜೀವನ ಅದ ಇದು? ಆ, ಮುಂಜಾನೆ ಎಂಟನಷ್ಟೊತ್ತಿಗೆ ತಯಾರಾಗಬೇಕು ಸಾಲಿಗೆ, ಅದಕ್ಕೆ ಐದಕ್ಕೆ ಎದ್ದೇಳ್ಬೇಕು, ಯಾವ ಏಳ್ಸೋದು, ಜಳಕ ಮಾಡ್ಸೋದು, ತಿನ್ಸೋದು. ಅವು ಎಂಟಕ್ಕೆ ಸಾಲಿಗೆ ಹೋಗ್ತಾವ, ಮತ್ತೆ ಬರ್ತಕ್ಕೆ ಟ್ಯೂಷನ್ಗೆ ಹೋಗು, ಹೋಮ್ವರ್ಕ್ ಬರಿ, ಅದು ಮಾಡು ಇದು ಮಾಡು, ಬರೀ ಇಷ್ಟ ಆಯ್ತು ಬಿಡವ ಅವ್ರ ಜೀವನ. ಅಲ್ಲ ಭಾನು, ನಾವು ಹೆಂಗಿದ್ದು ಹೇಳೋಡಮು. ಆ ಯವ್ವ ತಾಯಿ, ನನಗತ್ರ ಈಗೆಲ್ಲ ನೆನ್ಸ್ಕೊಂಡ್ರೆ ಮತ್ತೆ ಇನ್ನೊಂದು ಸರ್ತಿ ಅಂತ ಜೀವನ ಬೇಕು ನೋಡಪ್ಪ ಅನ್ಸ್ಬಿಡ್ತದೆ ನೋಡುವ. ದೇವ್ರ ಏನಾರ ಪ್ರತ್ಯಕ್ಷ ಆಗಿ ಏನ್ ಬೇಕು ವರ ಅಂತ ಕೇಳಿದ್ರೆ ನಾನಂತೂ ನನ್ನ ಹಳೇ ಜೀವನ ಕೊಟ್ಬಿಡಪ್ಪ ಸಾಕು ಅಂತಂತೀನಿ ನೋಡುವ, ಅಷ್ಟ ಸಾಕಾಗ್ಯದವ ನನಗರ. ಖರೆ ನೋಡ ವನಜ. ಅಲ್ಲ ವನಜ, ಈಗಿನ ಮಕ್ಕಳು ಸ್ನ್ಯಾಕ್ಸಿಗೆ ಅದೆಂಥದ್ರದ್ದು ಏನೋ ಸ್ಯಾಂಡ್ವಿಚ್ ಅಂತ, ಅದೇನೋ ಸುಡುಗಾಡು ಫ್ರೂಟ್ಸ್ಗಳು ತೊಗೋಬೇಕತ್ತ, ಮತ್ತೇನದಂದ್ರ ಅದು ಕಟ್ಟು ಇದು ಕಟ್ಟು. ಏ ಅವ್ವ ತಾಯಿ, ನಮಗೆ ಯಾವ ಸ್ನ್ಯಾಕ್ಸ್ ಐತೆ ಅವ್ವ ತಾಯಿ? ಸ್ನ್ಯಾಕ್ಸ್ ಸ್ನ್ಯಾಕ್ಸ್ ಯಾ ಸುಡುಗಾಡು ಸ್ನ್ಯಾಕ್ಸ್ ಇದಿಲ್ಲ, ಏನಿದಿಲ್ಲ. ಅದೇ ಹುಣಸೆ ಹಣ್ಣು, ಮತ್ತೆಂತ ಬೆಲ್ಲ, ಮತ್ತೆ ಕೊಬ್ಬರಿ, ಮನ್ಯಾಗ ಏನು ಇರ್ತಾವಂದ್ರೆ ಅದು ತೊಗೊಂಡು ಹೋಗೋದು. ಅದು ಮತ್ತೆ ಕಳುಲೆ ಕಳುಲೆ ತೊಗೊಂಡು ಹೋಗ್ತಿದ್ವಿ, ನೆನಪದ ನಿನಗೆ? ಏ ಅವ್ವ, ಅದು ಮರಿಲಕ್ಕಾಗ್ತದೆ ಎಂತ ಹೇಳ್ತೀರ ನೀ? ಅಲ್ಲ, ನಾನು ಮತ್ತು ನೀನು ನಿಮ್ಮ ಮನ್ಯಾಗ ನಮ್ಮ ಮನ್ಯಾಗ ಹುಣಸೆ ಹಣ್ಣು ಮುಚ್ಚಿ ಮುಚ್ಚಿಟ್ರು ಕಳುಲೆ ಕಳುಲೆ ತೊಗೊಂಡು ಹೋಗ್ತಿದ್ವಿ. ಅದು ಹೆಂಗೆ ಮರಿಲಕ್ಕಾಗ್ತದೆ ಹೇಳು? ನಮಗೆ ಸ್ನ್ಯಾಕ್ಸ್ ಅಂದ್ರೆ ಅವೇ ಅವ. ಅವಾಗೆಲ್ಲ ಒಂದು ರೂಪಾಯಿ ಕೊಟ್ರಂದ್ರೆ ಚಾರಣಕ್ಕೆ ಒಂದು ಚಾಕ್ಲೇಟ್ ತೊಗೋತಿದ್ವಿ. ನಾಲ್ಕು ದಿನ ನಾಲ್ಕು ದಿನ ಇಟ್ಟಿಟ್ಟಿಟ್ಟಿಟ್ಟು ತಿಂತಿದ್ವಿ. ಈಗಿನ ಬೇಡವ ನಿನ್ನ ಕೋಡಿ ಸುಡ್ಲಿ, ನೂರು ರೂಪಾಯಿ ಕೊಟ್ಟು ಚಾಕ್ಲೇಟ್ ತರ್ತಾವ, ಒಂದು ನಿಮಿಷನಾಗ ತಿಂದು ಖಾಲಿ ಮಾಡಿಬಿಡ್ತಾವ. ರೊಕ್ಕಕ್ಕೂ ಬೆಲೆ ಇಲ್ಲ, ಏನಂತಾರಲ್ಲ, ಅಪ್ಪ ಅವನ ಮಾತಿಗೂ ಬೆಲೆ ಇಲ್ಲ ಈಗಿನ ಮಕ್ಕಳದು. ನಮ್ದು ಹಂಗಿತ್ತನು ಹೇಳು? ಖರೆ ನೋಡುವ, ಇದೇನು ಮಾತಂದೆಲ್ಲ ಖರೆ ಹೇಳ್ದೆ ನೋಡು. ಅಲ್ಲ, ಈಗಿನ ಮಕ್ಕಳಿಗೆ ರೊಕ್ಕದ ಬೆಲೆನೂ ಇಲ್ಲ, ಅಪ್ಪ ಅವನ ಬೆಲೆನೂ ಇಲ್ಲ, ಯಾತು ಇಲ್ಲ ಬಿಡು. ಹ್ಞೂ ಅಲ್ಲ, ನಾವು ಒಂದು ರೂಪಾಯಿ ಅದು ಒಂದು ತಿಂಗಳದಾಗ ಒಂದು ರೂಪಾಯಿ ಕೊಟ್ರಂದ್ರೆ ಅದನ್ನೇ ಮುಚ್ಚಿ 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 ಇಟ್ಕೋತಿದ್ವಿ. ಮತ್ತಂತ್ರ ಅದಕ್ಕೆ ಚಾಕ್ಲೇಟ್ ತಗೊಂಡು ಅದು ಮತ್ತೆ ಕೊಟ್ಟು ಕುಟ್ಟಿ ಕಿಟ್ಟು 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 ಅಂತ ಹೇಳಿ ನಾಲ್ಕು ದಿನ ತಿಂತಿದ್ವಿ ಒಂದು ಚಾಕ್ಲೇಟ್. ಹ್ಞೂ ಈಗಿನ ಮಕ್ಕಳದೇನದ ಯವ್ವ ತಾಯಿ, ಹ್ಞೂ ಸುಡುಗಾಡ್ಕಿರ್ಲಿ ಎಂತ ತಗೊಂಬರ್ರಿ ನೀವು. ಹ್ಞೂ ಅದು ಚಂದಿಲ್ಲ, ಇದು ಚಂದಿಲ್ಲ, ಅದು ಬೇಡ ಇದು ಬೇಡ. ಏ ಯವ್ವ, ಹಾಂ ಸಾಕಾಗೈತ್ ಬಿಡುವ. ಬರ್ರಿ ಬಾ, ಒಂದಿಟ್ಟು ಕೂತರ ಮಾತಾಡಂಬರ್ರಿ, ಎರ್ತನ ನಿಂತು ಮಾತಾಡೋದು. ಹಂಗೆ ಬಾರಿಕಾಯಿ ಸೀಸನ್ ಬಂದಾಗ ಮಂದಿ ಹೊಲಕ್ಕೆ ಹೋಗಿ ಹೋಗಿ ಬಾರಿಕಾಯಿ ಆರಿಸ್ಕೊಂಡ್ ಬರ್ತಿದ್ವಿ. ಮಧ್ಯಾಹ್ನ ಹೊತ್ತು ಸಾಲಾಗೆಲ್ಲ ಬರೀ ಬಾರಿ ಬೀಜನೇ ಬೀಳ್ತಿದ್ವು. ಅದು ನೋಡಿ ಸರ್ ನಮಗೆ ಎಷ್ಟು ಸಲ ಹೊಡೆದಾರ ಹೇಳೋಡಮ್ಮು. ಹಾಂ <laughs> ಅದು ಯವ್ವ, ಅದು ಯಾಕೆ ನೆನ್ಪು ಮಾಡ್ತಿ ಬಿಡವ ಯವ್ವ. ಈಗತ್ರು ಅಂತ ಬಾರಿಕಾಯಿ ಯಾವಾಗ ತಿಂತೀನಿ ಅನ್ಸ್ಬಿಟ್ಟದ ಬಿಡವ ನನಗಂತೂ. ಅಲ್ಲ, ಬಾರಿ ಹಣ್ಣು ಸೀಸನ್ ಬಂತಂದ್ರೆ ಅದೊಂದು ಖುಷಿನೇ ಖುಷಿ ನೋಡು. ಆ ದಿನ ಮಧ್ಯಾಹ್ನ ಸಾಲಿಗೆ ಬಾರಿ ಹಣ್ಣು ತೊಗೊಂಡು ಹೋಗೋದೇ ಹೋಗೋದು, ತಿನ್ನೋದೇ ತಿನ್ನೋದು. ಹಾಂ ಎಷ್ಟು ಚಂದಿತ್ತಲ್ಲ. ಈಗ ತಿಂದೇನು ನೀ ಬಾರಿ ಹಣ್ಣು? ಅಯ್ಯ ತೆಗಿ, ಈಗೆಂತೂ ಬಾರಿ ಹಣ್ಣು ಬಾರಿ ಹಣ್ಣು ನೋಡ್ಲಾರ್ದ ಹತ್ತು ವರ್ಷ ಆಯ್ತು. ಯಾ ಬಾರಿ ಹಣ್ಣ ಏನು ಬಾರಿ ಹಣ್ಣು ಅಂತ ಬಾರಿ ಹಣ್ಣು ಎಲ್ಲ ಹೊಲಗಳಾಗ ಬಾರಿ ಗಿಡನೇ ಕಡ್ದಾರತ್ವ. ಅದ್ರಾಗ ಬಾರಿ ಹಣ್ಣು ಸೀಸನ್ನಾಗ ನಾವೇನು ಊರಿಗೆ ಹೋಗಲ್ಲ, ಅದೇನು ತಿನ್ನೋದಾಗಲ್ಲ. ಹ್ಞೂ ಬರೀ ಸುಮ್ಮ ಅವಾಗಿನ ದಿನ ನೆನಪು ಮಾಡ್ಕೊಂಡು ಕುಂದ್ರದು ನೋಡಷ್ಟೆ. ಅರೇ ಚೋಡ್ಗೆ ಅಮ್ಮ ಚೋಡ್ಗೆ, ಏನು ಮಾಡೋದು ಹೇಳಿ? ಇವಾಗಿನ ದಿನನೇ ಹಂಗವ, ಎಲ್ಲೂ ಸಿಗಲ್ಲ ಬಾರಿ ಹಣ್ಣು. ನಾನು ಊರಿಗೆ ಹೋದಾಗ ನೋಡ್ತೀನಿ, ಗಿಡನೇ ಇಲ್ಲ ಅಂತ ಹೇಳ್ತಾರೆ. ನಮ್ಮದು ಅಮ್ಮಿಗೆ ಕೇಳಿದ್ರೆ ನಮ್ಮದು ಅಮ್ಮಿನೂ ಹಂಗೆ ಹೇಳ್ತೈತೆ, ಇವಾಗ ಎಲ್ಲ ಗಿಡಗಳು ಕಡ್ದ್ಬಿಟ್ಟಾರೆ, ಬಾರಿ ಹಣ್ಣು ನಮಗೆ ಸಿಗಲ್ಲ, ಎಲ್ಲಿಂದ ಕಳಿಸೋದು ಅಂತ ಹೇಳ್ತಾರಪ್ಪ. ಕರೆ ನೋಡುವ, ಇವಾಗ ಹತ್ರ ಏನೇನು ಸಿಗಲ್ಲ ನೋಡುವ. ಅಂದಂಗ ಎಲ್ಲಿ ಇವತ್ತು ಇದು ಬಂದಿಲ್ಲ, ಪದ್ಮ ಬಂದಿಲ್ಲ ಯಾಕೋ ಇನ್ನ ಏನು? ಅಯ್ಯ ಬರ್ತಾಳೆ ತಗೋ, ಇನ್ನು ಇತ್ರಾಗ ಬರ್ತಾಳ ಆಕಿನು. ಹ್ಞೂ ಮಗಳಿಗೆ ಕರ್ಕೊಂಡ್ ಬರ್ತಾಳ ಆಡ್ಲಕ್ಕ. ಹ್ಮ್, ಆಡ್ಲಕ್ಕೇನ ಬಿಟ್ಟ ಏನು ಬರ್ತಾ.
ಹಾಂ ಏನ್ರವಾ ಮೀಟಿಂಗ್ ಶುರು ಮಾಡಿಬಿಟ್ಟಿರಲ್ಲ ಅಗಳಕ್ಕೆ. ಹ್ಞೂ ಎಲ್ಲರೂ ಮಕ್ಕಳು ಸಾಲಿ ಸುಟ್ಟಿ ಕೊಟ್ಟದನು, ಅದಕ್ಕೆ ಆರಾಮ್ ಕೂತ್ ಮಾತಾಡತ್ತಿರಲ್ಲ.
ಏ ವಾ ನೆಂದವರ ಮನದಲ್ಲಿ ಅಂದಂಗ ಬಂದೇ ಬಿಟ್ಟಲ್ಲ ಅವ್ವ. ಬಾ ಬಾ ಬಾ, ನಿನ್ಗೆ ಕೇಳಕತ್ತಿದ್ದೆ ನೋಡು. ಅಂದಂಗ ಮತ್ತೆ ಪದ್ಮ ನಿನ್ನ ಮಗಳದ್ದು ಸಾಲಿ ಸುಟ್ಟಿ ಕೊಡ್ತು?
ಏ ಅವ್ವ ಕೊಟ್ಟದ ಬಿಡವ ಯವ್ವ, ಸಾಕು ಸಾಕಾಗಿತ್ತು ಬಿಡವ ಯವ್ವ ಸಾಲಿ ಕಾಲಾಗಾಗಿ. ಹ್ಞೂ ಏನೋ ಅಂತಲ್ಲ ಸುಡುಗಾಡ, ನಾವು ಓದಾಗ ಬರೆಯುವಾಗ ಇಟ್ಟು ಕಷ್ಟಪಟ್ಟಿವ ಇಲ್ಲ, ಇವ್ರಿಗೆ ಓದ್ಸಕ್ಕೆ ಅಷ್ಟು ಕಷ್ಟಪಡ್ಬೇಕಾಗ್ಯದ. ಹಾಂ ಏನೋ ಅಂತಲ್ಲ, ಕಂಟು ಮಟ್ಟ ಫೀಸ್ ತುಂಬಿ ಮತ್ತು ಮ್ಯಾಲೆ ಏನದಂದ್ರೆ ಹೋಮ್ವರ್ಕ್ ಮಾಡ್ಸಂತ ಆ ಪ್ರಾಜೆಕ್ಟ್ ಮಾಡು ಈ ಪ್ರಾಜೆಕ್ಟ್ ಮಾಡು, ಏ ವಾ ಒಂದ ಎರಡು ಸುಡುಗಾಡು ಸೇರ್ಲಿ, ಸಾಕು ಸಾಕಾಗ್ಯದವ ಯವ್ವ. ನಾನೇ ಇಷ್ಟು ಕಷ್ಟಪಟ್ಟು ಓದಿದ್ರ ಈ ಜೊತೆಗೆ ನಾನೇ ಡಿ ಸಿನೇ ಎ ಸಿನೇ ಆತಿದ್ದೆ ಅನಿಸ್ತದ ನೋಡುವ.
ಅದೇ ರೇ ರೇ ಪದ್ಮ, ಹ್ಞೂ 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 ನಿಮ್ಮದು ಏನು ಬಾತ್ ಹೇಳಿದ್ರಿ ಅದು ಸೈಗೆ ಅದ ನೋಡು. ಅಲ್ಲ ನಾವು ಇಷ್ಟು ಕಷ್ಟಪಟ್ಟು ಓದ್ಬಿಟ್ಟಿದ್ರೆ ನಾವೆಲ್ಲರೂ ಇವತ್ತು ಡಿ ಸಿ ಎ ಸಿನೇ ಆಗ್ಬಿಡ್ತಿದ್ವಿ ಅಲ್ಲ. ಹಾಂ
ಮತ್ತೇನದ ಯವ್ವ, ಇವ್ರು ಹೋಮ್ವರ್ಕ್ ಮಾಡ್ಸೋದು ಹೆಂಗಾರ ಇರಲಿ, ಅದೊಂದು ಮತ್ತೆ ಅದ್ರ ಜೊತೆ ಅದೇನಂತಾರೆ ಸುಡುಗಾಡು ಟಿಫನ್ ಡಬ್ಬಿ ಕಟ್ಟೋದೊಂದು ದೊಡ್ಡ ಕಿರಿಕಿರಿ, ಅದು ಅಲ್ಲ ಇದು ಅಲ್ಲ, ಅದು ಬೇಡ ಇದು ಬೇಡ, ಸ್ನ್ಯಾಕ್ಸ್ ಅಂದ್ರೆ ಅದು ತುಂಬ ಇದು ತುಂಬ, ಏ ಬೆಂಕಿ ಹಚ್ಚಲಿ ಇವ ಸಾಲಿಗೆ ಹೋಗ್ತಾವ ಮಣ್ಣಾಗ ಇರಲಿ, ಒಟ್ರು ಸಾಲಿ ಕಲ್ಸೋದು ಹೆಂಗಾರ ಇರಲಿ, ಸುಮ್ಮ ಬಡದ ಮನೆ ಕುಂದ್ರಬೇಕು ಅನ್ಸ್ಬಿಡ್ತದೆ ನನಗಾರ ಒಂದೊಂದು ಸಲ.
ಅಯ್ಯ ಪದ್ಮ ಹೋಗ್ಲಿ ಬಿಡು, ಯಾಕೆ ತ್ರಾಸ ಒಳತ್ತಿ ಹೇಳು. ಅಲ್ಲ ಈಗಿಂದು ಮಕ್ಕಳದು ಇದು ಹೆಂಗದ, ಅವಕ್ಕರ ಏನನ್ನೋದದ ಹೇಳು. ಅಲ್ಲ ನಮ್ಮ ಕಾಲದಾಗ ನಾವು ಎಷ್ಟು ಖುಷಿಲಿ ಸಾಲಿಗೆ ಹೋಗ್ತಿದ್ವಿ ಹೇಳುವ. ಮುಂಜಾನೆ ಹತ್ತಕ್ಕೆ ಮನೆ ಬಿಡ್ತಿದ್ವಿ, ಹತ್ತುವರೆಗೆ ಸಾಲಿಗೆ ಹೋಗ್ತಿದ್ವಿ. ಸಾಲಿಗೆ ಹೋಗಿ ಪ್ರೇಯರ್ ಮಾಡಿ ಮತ್ತೆ ಹತ್ರ ಒಳಗೆ ಹೋಗ್ತಿದ್ವಿ. ಮಧ್ಯಾಹ್ನ ಊಟಕ್ಕೆ ಬರ್ತಿದ್ವಿ, ಊಟ ಮಾಡಿ ಮನೆಯಲ್ಲೆಲ್ಲ ಕೆಲಸ ಮಾಡಿ ಹೊಳ್ಳಿ ಮತ್ತೆ ಮಧ್ಯಾಹ್ನ ಸಾಲಿಗೆ ಹೋಗ್ತಿದ್ವಿ. ಈಗಿಂದ ಯಂತ್ರ ಸಾಲಿ ಅದ ಹೇಳೋಡಮು, ಆ ಹುಡುಗರಿಗೆ ಅನ್ನತರ ಏನದ ಹೇಳು. ಒಂದು ಮುಂಜಾನೆ ಹೋದ್ವು ಅಂದ್ರೆ ಸಂಜೆಗೆ ಮನೆಗೆ ಬಂದು ಹತ್ತವ. ಅದು ಮತ್ತು ಮುಂಜಾನೆ ಎಂಟಕ್ಕೆ ಮನೆ ಮುಂದೆ ವ್ಯಾನ್ ಬರ್ತದವ, ಎಂಟು ಅನ್ನತಟ್ಟಿಗೆ ಎಲ್ಲ ರೆಡಿ ಆಗಿರ್ಬೇಕು ಅವರು. ಪಾಪ ಮನೆ ಬರ್ತ್ಲಿಕ್ಕೆ ನಾವು ಏನದಂದ್ರೆ ರೊಕ್ಕ ಕಟ್ಟಿವನ ತ್ರಾಸಿಗೆ ಓದು ಓದದು ಬಿಡ್ಕೊಳ್ಳೋದ್ವ. ಅವಕ್ಕೆ ಎಲ್ಲಿ ಟೈಮ್ ಸಿಗ್ತದೆ ಹೇಳು? ಮಂದಿ ಮಕ್ಕಳು ಬೀಗರು ಬಿಗಸರು ಏನಿಲ್ಲ ನೋಡವಕ್ಕ, ಅವಕ್ಕೆ ಏನು ಗೊತ್ತಾಗ್ಬೇಕು ಹೇಳು.
ಅಯ್ಯ ಖರೇವ ಖರೇವ ನಿಜ, ನೀ ಏನು ಅಂದಿ ಇದು ಮಾತು ಖರೇದ್ ಬಿಡುವ. ಪಾಪ ಏನೋ ಅಂತಾರಲ್ಲ, ನಾವು ರೊಕ್ಕ ತುಂಬಿರ್ತೀವಿ ಸಾಲಿಗನ ಸಂಕಟದಾಗ, ಅವ್ರ ಮೇಲೆ ತೋರಿಸ್ಕೊಳ್ಳೋದು, ಅಲ್ಲಿ ಸಾಲಾಗ ಟೀಚರು ಮಾಸ್ತರ್ಗಳು ಅವ್ರ ಮೇಲೆ ತೋರಿಸೋದು, ಅವಕ್ಕನ್ನೋದು ತಪ್ಪೇದ್ ಬಿಡು. ಮತ್ತು ಅಂದ್ರೂ ನೀ ಏನೋ ಹೇಳುವ ಯವ್ವ, ಈಗಿನ ಮಕ್ಕಳಿಗೆ ದೊಡ್ಡವರಿಗೆ ಹೆಂಗೆ ಮರ್ಯಾದೆ ಕೊಡ್ಬೇಕು ಅನ್ನೋದು ಗೊತ್ತಿಲ್ಲ, ಮತ್ತಂತ್ರ ಬೀಗರು ಬೀಗರು ಬಂದ್ರೆ ಹೆಂಗೆ ಮಾತಾಡಬೇಕು ಏನು ಗೊತ್ತಿಲ್ಲ. ಹೇಳ್ತೀನಿ ನನ್ನ ಕೂಡಿ ನನ್ನ ಮಗಳಿಗೆ ಏನು ಹೇಳಲ್ಲಂತನ್ನಿ, ಎಲ್ಲ ಹೇಳ್ತೀನಿ, ಹಂಗಿರ್ಬೇಕು ಹಿಂಗಿರ್ಬೇಕಂತ, ಏನು ಕೇಳಲ್ಲವ ಯವ್ವ, ಏನು ಹೇಳೋದು ಹೇಳೋಡಮ್ಮ. ಹಾಂ
ಅಯ್ಯ ಪದ್ಮ, ನೀನು ಒಬ್ಬಕ್ಕಿನ ಮನೆಗಿನ ಕತೆ ಅಲ್ಲಿದು, ಇದು ಎಲ್ಲರ ಮನೆಯ ಕತೆನೂ ಅದ ಬಿಡು. ಏನು ಮಾಡೋಕ್ಕಾಗಲ್ಲ, ಸುಮ್ಮ ನಮ್ಮ ಹಳೆ ದಿನಗಳು ನೆನಪು ಮಾಡ್ಕೊಂಡು ಖುಷಿ ಪಟ್ಕೊಂಡು ಜೀವನ ಮಾಡೋದ್ವ. ಈಗಿನ ಮಕ್ಕಳಿಗೆ ಅವೆಲ್ಲ ಹೇಳಿದ್ರೆ ಕೇಳ್ತಾರ ಅವರು. ಅದೇ ಮೊಬ ಕೈಯಾಗ ಮೊಬೈಲ್ ಹಿಡ್ಕೊಂಡು ಅದೇ ನೋಡ್ಕೋತ ಅದ್ರಾಗ ಏನು ಕುಣಿಯೋದು ಮಾಡೋದು ಮಾಡ್ತಾರಲ್ಲ, ಕಂತವ್ ಮಾಡೋದು ಮಾಡ್ತಾರೆ ನೋಡೋರು ಖಾಲಿ ಟೈಮ್ನಾಗ. ಅದೇ ದೊಡ್ಡ ಕೆಲಸ ಅವರಿಗೆ. ಮತ್ತು ಮನ್ಯಾಗ ಏನದಂದ್ರೆ ಒಂದು ಚರಿಗೆ ಹಚ್ಚಕ್ಕಿಂತ ಹೆಚ್ಚಕ್ಕೆ ಇಡಲ್ಲ. ಕುತ್ತಲ್ಲೇ ಊಟಕ್ಕೆ ತೊಂಬರ್ರಿ, ಕುತ್ತಲ್ಲೇ ಚಾ ಕೊಡ್ರಿ, ಕುತ್ತಲ್ಲೇ ಟೀ ಕಾಫಿ ಕೊಡ್ರಿ, ಇಂಥವು ನೋಡ್ಬೇಕು ನೋಡೋರು, ಮತ್ತೇನಿಲ್ಲ ನೋಡು. ಅರೇ ಇದು ಏನು ಬಾತ್ ಹೇಳಿದ್ರೆ ಕರೆಕ್ಟ್ ಐತೆ ನೋಡು. ನಾನು ನಮ್ಮದು ಮನ್ಯಾಗ ಇದೆಲ್ಲ ಹೇಳಕತ್ರೆ ನೀನು ನಿಂದು ನೈನ್ಟೀನ್ ಫಾರ್ಟಿ ಸೆವೆನ್ದು ಹೇಳಬೇಡ, ಇವಾಗಿಂದ ಏನಿದೆ ಅದನ್ನು ಹೇಳು ಅಂತ ಹೇಳ್ತಾರೆ ನನ್ನ ಮಕ್ಕಳು. ಹಾಂ ಏನು ಹೇಳೋದು ಹೇಳು ಅವಕ್ಕೆ. ಅಯ್ಯೋ ದೇವ್ರೆ, ಅದಕ್ಕೆ ನಾನು ಏನು ಹೇಳಕ್ಕೆ ಹೋಗೋದಿಲ್ಲ, ಸುಮ್ಮನೆ ಇರ್ತೀನಿ. ಏ ಹೋಗ್ಲಿ ಬಿಡು ಬಾನು, ಏನು ಮಾಡೋದದ ಹ್ಞೂ ಅವ್ರಿಗೆ ಅಂದು ಏನು ಮಾಡೋದದ, ಈಗಿಂದು ಕಾಲನೇ ಹಂಗೆ ಬಂದದ. ಸುಮ್ಮ ನಮ್ಮ ಕಾಲದಾಗಿನಂಗೆ ಆಗ್ತದ ನೀಗೆಲ್ಲ ಹೇಳೋಡಮ್ಮು.
ಹೌದು ಪದ್ಮ, ಮೊನ್ನೆ ಊರಿಗೆ ಹೋಗಿದ್ದತ್ತಲ್ಲ, ಮತ್ತೆ ಯಾರನ್ನ ನಮ್ಮ ಟೀಚರ್ಗಳು ಯಾರನ್ನ ಭೇಟಿ ಆದ್ರ ನಿಂಗೆ?
ಅಯ್ಯೋ ಇಲ್ಲ ಬಿಡಮ್ಮ, ಯಾರು ಭೇಟಿಯಾಗಿಲ್ಲ. ಎಲ್ಲಿ ನಾವು ಹೋಗೋದೇ ಎರಡು ದಿನ ಹೋಗಿರ್ತೀವಿ, ಮನೆಗೆ ಹೋಗಿರ್ತೀವಿ, ಮನೆ ಕೆಲಸ ಮಾಡಿ ಅದು ಮಾಡಿ ಬರೋದ್ರಾಗೆ ಆಗೋಗುತ್ತೆ. ಎಲ್ಲಿ ಯಾರು ಭೇಟಿಯಾಗಿಲ್ಲ ನೋಡು. ಮತ್ತೆ ಮತ್ತೆ ಯಾರು ಫೋನ್ ಮಾಡಿಲ್ಲ ನಿನ್ಗೆ ನಮ್ಮ ಗೆಳತರು?
ಅಯ್ಯೋ ಯಾರು ಫೋನ್ ಮಾಡಿಲ್ಲ ನೋಡುವ, ಎಲ್ಲರೂ ಬ್ಯುಸಿ ಇರ್ತಾರೆ ಇವಾಗ, ಯಾರು ಯಾರು ಫೋನ್ ಮಾಡ್ಬೇಕು ಹೇಳು. ಮತ್ತು ಅದೇ ಗ್ರೂಪ್ನಾಗ ಒಂದು ಸ್ವಲ್ಪ ಅವಾಗ ಮೆಸೇಜ್ ಮಾಡ್ತಿರ್ತೀವಲ್ಲ, ನೀನು ನೋಡ್ತಲ್ಲ. ಹ್ಞೂ ಅಷ್ಟೇ ನೋಡುವ, ಮತ್ತೇನು ಯಾರು ಮೆಸೇಜ್ ಮಾಡಿಲ್ಲ. ಅದೇ ಈ ಮಕ್ಕಳ ಜೋಡಿ ಏನಾಗ್ತದೆ ಹೇಳು. ಹ್ಞೂ ಹಂಗೆ. ಮತ್ತು ಮತ್ತೆ ನಿನಗೆ ನೆನಪದಾನು, ನಾವು ಎರಡನೇ ಕ್ಲಾಸ್ನಾಗ ಇದ್ದಾಗ ನೀನು ಪದ್ಯ ಓದಿಲ್ಲ ಅಂತ ಹೇಳಿ ಟೀಚರು ಹೊಡೆದಿದ್ರು ನಿನಗೆ, ನೆನಪದನದು?
ಏವ್ವ, ಅದು ಇನ್ನೂ ನೆನ್ಪಿಟ್ಕೊಂಡಿದ್ದೀ ನೀನು? ನೆನಪದ ಬಿಡುವ, ಹೆಂಗೆ ಮರಿಲಕತ್ತದ ಹೇಳು. ಅಲ್ಲ, ನನಗೆ ಬಾಯಿ ಹೊಳ್ತಾನೆ ಇರಲಿಲ್ಲ ಅಂದ್ರೂ ಟೀಚರ್ ಹೊಡಿತಿದ್ರು. ಆವಾಗ ಟೀಚರ್ ನೋಡಿದ್ರೆ ಸಿಟ್ಟು ಬರೋದ್ವ. ಅದು ಇವಾಗ ನೆನೆಸ್ಕೊಂಡ್ರೆ ಎಷ್ಟು ಖುಷಿ ಆಗ್ತದಂದ್ರೆ, ಮತ್ತೆ ಇವಾಗ ಅಂಥ ಟೀಚರ್ ನಮ್ಗೆ ಸಿಗ್ತಾರೇನಪ್ಪ ಅನಿಸ್ಬಿಡ್ತದವ ಒಂದೊಂದು ಸಲ ನನಗರ. ಮತ್ತು ಅದೇ ಜೀವನಕ್ಕೆ ಹೋಗ್ಬೇಕು ನೋಡುವ ಅನಿಸ್ತದವ ನನಗರ.
ಅಲ್ಲ ಒಂಜ, ನಾವು ಶಾಲ್ಯಾಗ ಮುಟ್ಟಾಟ ಆಡ್ತಿದ್ವಿ. ಮುಟ್ಟಾಟ ಆಡುವಾಗ ಎಲ್ಲೆಲ್ಲರ ಹೋಗ್ತಿದ್ವಿ, ಶಾಲಿ ಹಿಂದ ಅಲ್ಲಿ ಇಲ್ಲಿ. ಎಷ್ಟು ಚಂದ ಆಡ್ತಿದ್ವಲ್ಲ. ಆ ಶಾಲಿ ಕಾಂಪೌಂಡ್ ಮೇಲೆ ಹತ್ತಿ ಕೂಡ್ತಿದ್ವಿ. ಒಂದೊಂದ್ಸಲ ಮಾತು ಹೇಳ್ಕೋತ, ಯಾರನ್ನ ಟೀಚರ್ಗಳು ಬಂದಿಲ್ಲ ಅಂದ್ರೆ ಆ ಪ್ರೇರಣೆ ಕೂತು ರಾಜಾರಾಣಿ ಆಡ್ತಿದ್ವಿ. ಎಷ್ಟು ಚಲೋ ಐತಲ್ಲ ಆ ದಿನ. ಖರೇವ ಖರೆ ಖರೆ. ಅದೆಲ್ಲ ನೆನೆಸ್ಕೊಂಡ್ರೆ ಏನೋ ಹೇಳ್ತಾರಲ್ಲ, ಅದು ಸ್ವರ್ಗನೇ ಬಂದು ಕಣ್ಮುಂದೆ ನಿಂತದೆ ನೆನೆಸ್ಬಿಡ್ತದೆ ಬಿಡುವ. ಮತ್ತಂತ್ರ ಯಾವಾಗಾರ ಅಪರೂಪಕ್ಕೆ ಸಾಲಿಗೆ ಡಬ್ಬಿ ಒಯ್ದ್ರ ಎಷ್ಟು ಚಂದ ಕೂತು ಉಣ್ತಿದ್ವಲ್ಲ ಸಾಲಾಗ ಎಲ್ಲರೂ, ನಂದು ತಗೋ ನಿಂದು ತಗೋ ಅಂತ ಹೇಳಿ. ಮತ್ತು ಸಾಲಾಗ ಪ್ರವಾಸಕ್ಕೆ ಹೋದ್ರ ಉಂಡಿ ಕರ್ಜಿಕಾಯಿ ಅಂತ ಶೇಂಗಾ ಹೋಳಿಗೆ ಅಂತ ಎಷ್ಟು ಚಂದ ಮಾಡ್ಕೊಂಡು ಮಾಡ್ಕೊಂಡು ಹೋಗ್ತಿದ್ವಿ ಯವ್ವ ಅಲ್ಲ.
ಏ ಯವ್ವ ಬಿಡುವ ಯವ್ವ, ಅದೆಲ್ಲ ಯಾಕೆ ನೆನಪಿಸ್ತೀರವ ಯವ್ವ? ಅದೆಲ್ಲ ನೆನ್ಪು ಮಾಡ್ಕೊಂಡ್ರೆ ಈ ಸದ್ಯ ಹೋಗ್ಬಿಡ್ಬೇಕೇನೋ ಜೀವನಕ್ಕೆ ಅನ್ಸ್ಬಿಡ್ತದೆ ನನಗಂತೂ. ಅಲ್ಲ, ಈಗಿನ ಮಕ್ಕಳು ಪ್ರವಾಸಕ್ಕೆ ಹೋಗ್ತಾವೆ, ಅದು ಏನು ಸುಡುಗಾಡು ಪ್ರವಾಸಕ್ಕೆ ಹೋಗ್ತಾವು ಏನು? ಹಾಂ, ಒಂದ್ರದ್ದು ಒಂದು ಮುಟ್ಟಲತ್ತ, ಹೈಜೆನಿಕ್ ಅಂತ ಅದಂತ ಇದಂತ, ಏ ತೆಗಿ ಮಣ್ಣಾಗಿಡ್ಲವಕ್ಕ. ಅಲ್ಲ, ನಾವು ನಮ್ಮ ಟೈಮ್ನಾಗ ಹೆಂಗೆ ಹೋಗ್ತಿದ್ವಿ? ಹ್ಞೂ, ಅದೆಲ್ಲ ನೆನೆಸ್ಕೊಂಡ್ರೆ ಸುಮ್ಮನೆ ಇವಾಗ ಏನೋ ಕನಸು ಅಂತ ಅನ್ಸ್ಬಿಡ್ತದೆ.
ಅರೆ ಅದೆಲ್ಲ ಚೋಡು. ನಮ್ಮದು ಸ್ಕೂಲ್ನಾಗೆ ಇದು ಆಗಸ್ಟ್ ಪಂದ್ರಾಗೆ ನಾವು ಡ್ಯಾನ್ಸ್ಗೆ ಮಾಡ್ತಾಯಿದ್ವಿ, ಅದೆಲ್ಲ ನೆನಪೈತ ನಿಮಗೆ? ಅಯ್ಯೋ ಯವ್ವ, ಅದು ನೆನಪು ಇರ್ಲಾರ್ದ ಹೆಂಗೆ ಹೇಳ್ಬಿಡಮ್ಮ. ಅಲ್ಲ, ಆಗಸ್ಟ್ ಪಂದ್ರ ನಾಳೆ ಅಂದ್ರೆ ಇವತ್ತಿನ ದಿನಲೇ ಶಾಲ್ಯಾಗ ಎಲ್ಲ ಸ್ವಚ್ಛ ಮಾಡೋದು, ಮನೆಗೆ ಹೆಂಗೆ ಸ್ವಚ್ಛ ಮಾಡ್ತೀವಿ ಹಂಗೆ ಸಾಲಿ ಎಲ್ಲ ಸ್ವಚ್ಛ ಮಾಡೋದು, ಸಾಲಿ ತೊಳೆಯೋದು, ಒರೆಸೋದು, ಮತ್ತತ್ರ ಹೆಂಡಿ ತೊಗೊಂಬಂದು ಸಾರಿಸಿ ರಂಗೋಲಿ ಹಾಕೋದು, ಮತ್ತತ್ರ ಇನ್ನೂ ಒಂದು ವಾರ ಲೆಕ್ಕಾಗೆ ಎಲ್ಲ ಆಟಗಳು ಆಡಿಸ್ತಿದ್ರು ಟೀಚರ್ಗಳು. ಮತ್ತು ಹಾಡ ಭಾಷಣ ಎಷ್ಟು ಚಂದ ಇತ್ತಲ್ಲ. ಎಲ್ಲದ್ರಾಗೂ ಪ್ರೈಸ್ ತಗೊಳ್ಳೋದೇ ತಗೊಳ್ಳೋದು ತಗೊಳ್ಳೋದೇ ತಗೊಳ್ಳೋದು, ಅದು ಒಂಥರ ಭಾರಿ ಖುಷಿ ಇತ್ತು ಬಿಡುವ ಯವ್ವ. ಈಗಿಂದ ಯಾರು ಮಾಡಿಸ್ತಾರೆ ಹೇಳು? ಹಾಂ
ಹ್ಞೂ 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 ಅದು ಭಾರಿ ಇತ್ತು ಬಿಡುವ, ಅದು ಭಾಳ ನೆನಪು ನನಗೆ. ಭಾಷಣ ಮಾಡಿಸ್ತಿದ್ರು. ಮತ್ತು ಹತ್ರ ಭಾಷಣ ಮಾಡಿದ್ರೆ, ಸ್ಟೇಜ್ ಮೇಲೆ ಭಾಷಣ ಮಾಡಿದ್ರೆ ಹತ್ತು ರೂಪಾಯಿ ಐದು ರೂಪಾಯಿ ಅಂತ ಹೇಳಿ ಕೊಡ್ತಿದ್ರು. ಅದು ಭಾರಿ ಅದಲ್ಲ. ಹ್ಞೂ, ಈಗಿನ ಮಕ್ಕಳಿಗೆ ಸಾವಿರ ರೂಪಾಯಿ ಕೊಟ್ರು ಅದಕ್ಕೆ ಕಿಮ್ಮತ್ತೆ ಇರಂಗಿಲ್ಲ. ನಮಗೆ ಅವಾಗ ಯಾರನ್ನ ಐದು ರೂಪಾಯಿ ಕೊಟ್ಟರು ಅಂತಂದ್ರೆ ಎಷ್ಟು ಖುಷಿ ಆಗ್ತಿತ್ತಲ್ಲ. ಹೊಗಳೋರೆ ಹೊಗಳೋರೆ ಎಲ್ಲರೂ, ನೋಡು ಆಕೆ ಎಷ್ಟು ಚಂದ ಭಾಷಣ ಮಾಡಿದ್ಲು, ಐದು ರೂಪಾಯಿ ಕೊಟ್ಟರು ಹತ್ತು ರೂಪಾಯಿ ಕೊಟ್ಟರು ಅಂತ ಹೇಳಿ ಹೇಳ್ತಿದ್ರು. ಇಡೀ ಊರಿಗೆ ಪ್ರಚಾರ ಆಗ್ತಿತ್ತು ಅದು ಸುದ್ದಿ. ಹ್ಞೂ, ಈಗಿನ ಮಕ್ಕಳಿಗೇನೆ ಏವ ತಾಯಿ ಒಂದು ಲಕ್ಷ ಕೊಟ್ರು ಏನೂ ಆಗಲ್ಲ ಬಿಡು. ಹಾಂ,
ಅರೇ ಇದು ಬಾತು ಸೈಗೆ ಅದ ನೋಡು. ಇವಾಗಿಂದು ಮಕ್ಕಳಿಗೆ ಅದರದ್ದು ದುಡ್ಡು ಬಿಡು, ಅದು ಮಾಡಬೇಕು ಅಂತಲೂ ಮನಸ್ಸಿರೋದಿಲ್ಲ ಇವಕ್ಕೆ.
ಅಯ್ಯೋ, ಮನೆಯಲ್ಲೇ ಒಂದು ಕೆಲಸ ಮಾಡೋಂಗಿಲ್ಲ. ಏನೇನೋ ಫಂಕ್ಷನ್ ಇದ್ದರೆ ಇನ್ನು ಸ್ಕೂ ಈ ಸ್ಕೂಲಲ್ಲಿ ಸಗಣಿ ಸಾರಿಸ್ತಾರ ಇವರು. ಅಯ್ಯೋ, ಆಮೇಲೆ ಅದನ್ನೇ ದೊಡ್ಡದು ಮಾಡಿಬಿಡ್ತಾರೆ ಅಷ್ಟೇ. ಈ ಸ್ಕೂಲಲ್ಲಿ ಮಕ್ಕಳ ಕೈಯಿಂದ ಕೆಲಸ ಮಾಡಿಸಿದ್ರು ಅಂತ ಆಮೇಲೆ ಅದೇನೋ ಹೇಳ್ತಾರಲ್ಲ, ಸೋಷಿಯಲ್ ಮೀಡಿಯಾ ಎಲ್ಲದ್ರಲ್ಲೂ ಬಂದ್ಬಿಡುತ್ತೆ ಅಷ್ಟೇ. ಅದೇನೋ ಹೇಳ್ತಾರಲ್ಲ, ಇವಾಗ ಸೋಷಿಯಲ್ ಮೀಡಿಯಾ ಬಂದು ಮಕ್ಕಳದು ಮತ್ತು ಟೀಚರ್ಸ್ದು ಎಲ್ಲರದು ಎಲ್ಲ ಬಾಂಧವ್ಯನೇ ಇಲ್ಲ ಬಿಡು. ಏನು ಮಾಡ್ಸಂಗಿಲ್ಲ, ಏನು ಹೇಳಂಗಿಲ್ಲ, ಏನು ಕೇಳಂಗಿಲ್ಲ. ಅಯ್ಯೋ, ನಮ್ಮದು ಟೈಮಾಗೆ ನಾವು ಎಷ್ಟು ಕೆಲಸ ಮಾಡ್ತಿದ್ವಿ ಹೇಳಿ ಈ ಸ್ಕೂಲಲ್ಲಿ. ನಮಗೇನು ಏನಾದರೂ ಆಗ್ಬಿಟ್ಟೈತಾ? ಹಾಂ, ನಾವು ಚೆನ್ನಾಗಿಲ್ವಾ? ಅಯ್ಯೋ ಬಿಡು ಬಾನು, ಇವಾಗೆಲ್ಲ ಅವೆಲ್ಲ ಮಾತಾಡಿದ್ರೆ ಇವಾಗ ಹೇಳ್ತಾರಲ್ಲ, ಏನು ಮಾತಾಡ್ಬೇಕಂದ್ರೂ ನೋಡಿ ನೋಡಿ ಮಾತಾಡೋ ಪರಿಸ್ಥಿತಿ ಬಂದ್ಬಿಟ್ಟೈತೆ. ಏನು ಮಾತಾಡಂಗಿಲ್ಲ, ಏನು ಹೇಳಂಗಿಲ್ಲ. ಅಲ್ಲ, ನಮ್ಮ ಕಾಲದಾಗ ನಾವು ಸ್ಕೂಲ್ನಾಗ ಎಷ್ಟು ಕೆಲಸ ಮಾಡ್ತಿದ್ವಿ. ಶಾಲೆ ಅಂದ್ರೆ ನಮ್ಮ ಮನೆ, ನಮ್ಮ ದೇವ್ರ ಮನೆ ಇದ್ದಂಗೆ ಅಂತ ತಿಳ್ಕೊತಿದ್ವಿ. ಟೀಚರ್ಗಳಂದ್ರೆ ನಮ್ಮ ಹೆತ್ತ ತಂದೆ ತಾಯಿಗಿಂತ ಹೆಚ್ಚಿಗೆ ಅಂತ ತಿಳ್ಕೊತಿದ್ವಿ. ನಮ್ಮ ಅಪ್ಪ ಅವನೇ ಬಂದು ಹೊಡೀರಿ ಹೊಡೀರಿ ಅಂತ ಹೇಳ್ತಿದ್ರು. ಹೊಡೀರಿ, ಇನ್ನೊಂದು ನಾಲ್ಕು ಹೊಡೀರಿ ಇವ್ರಿಗೆ ಅಂತ ಹೇಳ್ತಿದ್ರು. ಈಗಿನವರು ಅಯ್ಯೋ ಒಂದೀಟು ಬೈದ್ರೆ ಸಾಕು, ಹೋಗಿ ಕಂಪ್ಲೇಂಟ್ ಮಾಡೋದತ್ತೀಗಲ್ಲ. ಹ್ಞೂ ನಮ್ಮ ಮಕ್ಕಳಿಗೆ ಯಾಕೆ ಹೊಡಿತೀರಾ, ನಮ್ಮ ಮಕ್ಕಳಿಗೆ ಯಾಕೆ ಬೈತೀರಾ ಅಂತ ಹೇಳ್ಬಿಟ್ಟು. ಹಂಗಂದ್ರೆ ಮಕ್ಕಳು ಬುದ್ಧಿ ಕಲಿತಾರೇನು? ಹೇಳೋಡಮ್ಮ. ಹ್ಞೂ ಹೊಡೆಯೋದು ಬಡಿಯೋದು ಇರಬೇಕೆ. ಹೊಡೆದ್ರೇನೆ ಮಕ್ಕಳು ಮಕ್ಕಳು ಬೆಳೆಯೋದು, ಇಲ್ಲಾಂದ್ರೆ ಹೆಂಗೆ ಹೇಳು?
ಏ ಅವ್ವ, ಹೊಡ್ಯಾದಂದ್ರೆ ನಂಗೆ ನೆನಪು ಬತ್ತವ ಯವ್ವ. ಒಂದು ಸರ್ತಿ ಟೆಸ್ಟ್ನಾಗ ಮಾರ್ಕ್ಸ್ ಕಡಿಮೆ ತೊಗೊಂಡಿನ ಅಂತೇಳಿ ಅವ ಸಾಲಿ ಬಿಟ್ಟಿದ್ದೆ, ಸರ್ ಹೊಡಿತಾರಂತ ಹೇಳಿ ನಮ್ಮ ಅಪ್ಪ ಜುಟ್ಲು ಹಿಡಿದು ಎಳ್ಕೊಂಡು ಬಂದು ಸರ್ ಮುಂದೆ ಬಿಟ್ಟಿದ್ದ. ಹೊಡೀರಿ ಈಕಿಗೆ, ಇನ್ನೊಂದು ನಾಲ್ಕು ಹೊಡೀರಿ, ಸಾಲಿ ಬಿಡ್ತಾಳೆ ನೋಡ್ರಿ ಈಕಿ ಅಂತ ಹೇಳಿ ಎದುರಿಗೆ ನಿಂತು ಹೊಡಿಸ್ಬಿಟ್ಟಿದ್ದವ ನಮ್ಮಪ್ಪ. ಅವತ್ತಿನ ಹಿಡಿದು ಸಾಲಿಗೆ ಹೋಗೋದು ಒಂದು ದಿನನೂ ತಪ್ಪಿಸಿದ್ದಿಲ್ಲ ನೋಡುವ ನಾರ.
ಹಾಂ, ಖರೆ ಖರೆ ಖರೆ, ಇದೇನಂದಿ ಖರೆ ನೋಡುವ, ನಂಗೂ ನೆನಪದ ಇದು. ಅವತ್ತು ನೀವು ಅಪ್ಪನೇ ಕರ್ಕೊಂಡ್ಬಂದು ಹೊಡಿಸಿದ್ರಲ್ಲ ನಿಮಗೆ ಸರ್ ಕೈಲೇ. ಹ್ಞೂ, ಖರೆ ನೆನಪದ. ನಮ್ಮ ಮನೆಗೂ ಹೇಳತ್ತಿದ್ರಲ್ಲ ಅವಾಗ, ನೋಡು ನೀನು ಸಾಲಿ ಬಿಟ್ಟಂದ್ರೆ ಪದ್ಮ ಹೆಂಗೆ ಹೊಡಿಸಾರಲ್ಲ ಹಾಗೆ ನಾನು ಹೊಡಿಸ್ತೀನಿ ನೋಡತ್ತಂದಿದ್ರು ನಮ್ಮಪ್ಪ. ಅದಕ್ಕೆ ನಾನು ಅವತ್ತಿನ ಹಿಡಿದು ಸಾಲಿನೇ ಬಿಟ್ಟಿದ್ದಿಲ್ಲ ನೋಡುವ ಒಟ್ಟ. ನೋಡು, ಅವಾಗ ಸರ್ಗಳು ನಮ್ಗೆ ಹೊಡೆದ್ರು ಇವಾಗ ನಾವು ಎಷ್ಟು ಖುಷಿಲಿಂತ ನೆನೆಸ್ಕೋತೀವಿ, ನಮ್ಮ ಸರ್ ನಮ್ಗೆ ಹೊಡೆದ್ರು ಅಂತ ಹೇಳಿ. ಇವಾಗ ಯಾರು ನೆನೆಸ್ಕೋತಾರೆ ಹೇಳಿ ಹಂಗೆ? ಇನ್ನು ಸಾಲಿ ಬಿಟ್ಟು ಮುಂದಕ್ಕೆ ಹೋಗಿರಂಗಿಲ್ಲ, ಆಗಳಿಕೆನೆ ದೊಡ್ಡ ದೊಡ್ಡ ಹೀರೋ ಹೀರೋಯಿನ್ಗಳು ಆಡ್ದಂಗೆ ಆಡ್ತಾರೆ ಈಗಿನವರು. ಇನ್ನೂ ನಾವು ನಮ್ಮ ಟೀಚರ್ಗಳಿಗೆ ನೆನೆಸ್ಕೋತೀವಿ ಅಂದ್ರೆ ಅವ್ರು ನಮ್ಗೆ ಅಷ್ಟು ಪ್ರೀತಿ ತೋರ್ಸಾರಂತೆ ನಾವು ನೆನೆಸ್ಕೋತೀವಿ, ಹೌದಿಲ್ಲ? ಅವ್ರು ಹೊಡೆಯೋದು ನಮ್ಮ ಒಳ್ಳೇದಕ್ಕೆ ಇತ್ತು, ಮತ್ತತ್ರ ಅಷ್ಟೇ ನಮ್ಗೆ ಪ್ರೀತಿನೂ ತೋರಿಸ್ತಿದ್ರು ಬಿಡು. ಹಾಂ.
ನೋಡಿದ್ರಲ್ಲ ಫ್ರೆಂಡ್ಸ್, ನಾವು ಏನು ಮಾತುಕತೆ ಆಡ್ಲಕತ್ತೀವಿ ಅಂತ ಹೇಳಿ. ಇದೇ ಥರ ನೀವು ನಿಮ್ಮ ಜೀವನದಲ್ಲಿ ನಡೆದಿರೋಂಥ, ನಿಮ್ಮ ಬಾಲ್ಯದಲ್ಲಿ ನಡೆದಿರೋಂಥ ಘಟನೆಗಳೇನಾದರೂ ನೆನಪಂದರೆ ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡಿರಿ. ಹಂಗೆ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿರಿ ನಿಮ್ಮೆಲ್ಲ ಫ್ರೆಂಡ್ಸ್ಗಳ ಜೊತೆಗೂ. ಮತ್ತಂತರ ಈ ವಿಡಿಯೋ ನೋಡಿದ ಮೇಲೆ ಒಂದು ಲೈಕ್ ಕೊಡೋದು ಮರಿಬೇಡ್ರಿ. ಮತ್ತು ಮುಂದಿನ ವಿಡಿಯೋದಾಗ ಇನ್ನೂ ಮಾತುಕತೆ ಮುಂದುವರ್ಸೋಣ ಅಂತ. ಅಲ್ಲಿ ತನಕ ನಮ್ಮ ವಿಡಿಯೋ ನೋಡ್ತಾ ಇರಿ.